ಪಾರು ಮತ್ತೆ ನಾನು, ಈ ಇಬ್ಬರು ಪಾತ್ರಗಳ ಸಂಭಾಷಣೆ. ಪಾರು: ಅಮ್ಮೋರೇ ಅಮ್ಮೋರೇ. ನಾನು: ಹೋ ಪಾರು, ಪುಣ್ಯಾತುಗಿತ್ತಿ, ಎಷ್ಟು ಹೇಳಿ ಕಳಿಸ್ಬೇಕೆ ನಿಂಗೆ, ಇತ್ತೀಚೆಗಂತೂ ನಿನ್ನ ಮಾತಾಡಿಸೋ ಹಾಗೆ ಇಲ್ಲ. ಪಾರು: ಏನ್ ಹೀಗಂತೀರಾ, ನಂಗೆ ಟೈಮ್ ಇರ್ಬೇಡ್ವಾ? ನಾನು ಆವತ್ತು ಹೇಳಿದ್ನಲ್ಲ, ಪ್ರಜ್ಞಾ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತೀಯಾ? ಪಾರು: ಪ್ರಜ್ಞಮ್ಮ ಬೋ ಕಷ್ಟದ ಹೆಸರು, ಅದೇ ಕೆಂಪಗೆ ತೆಳ್ಳಗೆ ಉದ್ದಕ್ಕಿದಾರಲ್ಲ ಅವರಾ? ನಾನು: ಹ್ಞೂ ಅವರೇ, ಗುಡಿ ಹತ್ರ ಇದಾರಲ್ಲ. ಪಾರು: ಮನೆ ತುಂಬಾ ಜನ ಇದ್ರೆ ನಾ ಮಾಡಾಕಿಲ್ಲ ಕಣ್ರವ್ವ. ನಾನು: ಅವರು ಇಬ್ರೇ ಇರೋದು, ಆದ್ರೆ ಬೆಳಗ್ಗೆ 7 ಗಂಟೆ ಒಳಗೆ ಹೋಗ್ಬೇಕು, ನೀ ಊರೆಲ್ಲ ಅಡ್ಡಾಡಿಕೊಂಡು ಹೋಗೋದಾದ್ರೆ ಬೇಡ. ಪಾರು: ಗೊತ್ತು ಕಣ್ರವ್ವ, ಅವ್ರ ಆಫೀಸಿಗೆ ಹೋಗ್ಬೇಕಲ್ವಾ, ಆದ್ರೆ ಕಷ್ಟ ಕಣ್ರವ್ವ. ನಾನು: ಯಾಕೆ? ಪಾರು: ಸೊಳಿ ಕಣ್ರವ್ವ, ಎಚ್ಚರನೇ ಆಗಕ್ಕಿಲ್ಲ. ಮುನ್ಸಿಪಾಲ್ಟಿ ಅವ್ರ ಮನೆಗೆ, ಡಾಕ್ಟ್ರ್ ಮನೆಗೆ ಹೋಗ್ಬೇಕು, ಮನೆ ತಾವ ಯಾರೂ ಇಲ್ಲ, ನನ್ನ ಹುಡ್ಗ ಈ ಸ್ಕೂಲಿಗೆ ಹೋಗ್ಬೇಕು, ತೊಂದ್ರೆ ಆಯ್ತದೆ. ನಾನು: ನಿನಗ ಆಗದಿದ್ರೆ ಇನ್ಯಾರಿಗಾದ್ರೂ ಹೇಳು. ಪಾರು: ಎಷ್ಟು ಕೊಡ್ತಾರಂತೆ? ನಾನು: ಡಾಕ್ಟ್ರ್ ಮನೇಲಿ ಎಷ್ಟು ಕೊಡ್ತಾರೆ? ಪಾರು: 150 ಕಣ್ರವ್ವ. ನಾನು: ಆಹಾ ಆಹಾ. ಪಾರು: ನಾ ಯಾಕೆ ಸುಳ್ಳು ಹೇಳಿ, ನೀವೇ ವಿಚಾರಿಸಿ ಬೇಕಾದ್ರೆ. ನಾನು: ಹೌದು, ಡಾಕ್ಟ್ರ್ ಮನೇಲಿ 7 ಜನ ಇದ್ದಾರೆ, ನೀನ್ ಹೇಳಿದ ಹಾಗೆ 150 ಅಂದ್ರೂ ತಲೆಗೆ 20, ಹೌದು ಅಲ್ವೋ? ಪಾರು: ಏ ಯಾವ ಸೀಮೆ ಲೆಕ್ಕ ಕಣ್ರವ್ವ, ಅಂಗಡಿಯಾಗೆ ರೈಟ್ ಎಷ್ಟು ಗೊತ್ತಾ? <laughs> ನಿಮ್ದೇ ಅಂಗಡಿ ಐತೆ ಅಲ್ವರ? ನಾನು: ನೋಡ್ ಪಾರು, ಅವ್ರು ತುಂಬಾ ಒಳ್ಳೆ ಜನ, ನಿನ್ಗೆ ಇಷ್ಟ ಇದ್ರೆ ಮಾಡು, ಇಲ್ದಿದ್ರೆ ಬೇರೆ ಯಾರಿಗಾದ್ರೂ ಹೇಳ್ತೀನಿ. ಪಾರು: ಅದ್ಯಾಕೆ, ನಂಗೇನ್ ರಾವು ಬಡ್ದೈತಾ? ನಾವು: ಹಾಗಾದ್ರೆ ಶನಿವಾರ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ. ಪಾರು: ಆಯ್ತು, ಆದ್ರೆ ಸಂಬಳದ ವಿಷಯ ನಾನೇ ಮಾತಾಡ್ತೀನಿ. ನಾನು: ಆಯ್ತು. ಪಾರು: ನಾ ಬತ್ತೀನಿ ಕಣ್ರವ್ವ, ಬೋ ಕೆಲ್ಸ ಬಿದ್ದೈತೆ. ಮತ್ತೊಂದ್ ವಿಷಯ, ಅವರು ಯಾವ ಜಾತಿನ್ರವ್ವ? ಮಾಂಸ ಮಡ್ಡಿ ತಿಂತಾರಾ? ನಾನು: ಎಲ್ಲ ತಿಂತಾರೆ ಹೋಗು. ಪಾರು: ಏ ತಮಾಸೆ ಮಾಡ್ಬೇಡ್ರಿ, ಬಿರಾಮಂಡ್ರಾ? ನಾನು: ನಂಗ್ ಗೊತ್ತಿಲ್ಲ ಅಲ್ವೇ, ಅದೆಲ್ಲ ನಿನಗ್ ಯಾಕೆ? ಪಾರು: ನಂಗಾರೆ ಎಲ್ಲ ಕೇಳ್ಬಹುದಾ? ಹಂಗಾರೆ ನಾ ಕೇಳಿದ್ರೆ ತಪ್ಪಾ? ನಾನು: ನಿಜವಾಗ್ಲೂ ನಂಗ್ ಗೊತ್ತಿಲ್ಲ, ನೀನೇ ಅವ್ರ ಹತ್ರ ಕೇಳು. ಪಾರು: ಮತ್ತೆ ಇವತ್ತು 26, ನನ್ಗೆ ಮನ್ಸಾಯ್ತು ಅಂದ್ರೂ 1ನೇ ತಾರೀಕಿಂದ ಹೋಗೋದು. ಇದು ಗಟ್ಟಿ ಆಯ್ತು ಅಂದ್ರೆ ಡಾಕ್ಟ್ರ್ ಮನೆ ಬಿಟ್ಬಿಡ್ತೀನಿ ಕಣ್ರವ. ನಾನು ಅಲ್ವೇ, ಈಗ ತಾನೇ 150 ಕೊಡ್ತಾರೆ ಹಾಗೆ ಹೀಗೆ ಅಂತ ಭಿನ್ನಾಣ ಮಾಡ್ದೆ. ಪಾರು, ಅಲ್ಲ ಕಣ್ರವ, ದಿನಾ ಕುರಿ ಕಡಿತಾರೆ, ಮೂಳಿ ಒಗಿತಾರೆ, ಆದ್ರೆ ಒಂದ್ ತುಂಡು ಕೊಡಾಕಿಲ್ಲ. ಸಿಹಿ ಮಾಡ್ತಾರೆ, ಆದ್ರೆ ನನ್ನ ಹುಡುಗನಿಗೆ ಒಂಚೂರು ಕೊಡಾಕಿಲ್ಲ. ವಾರ ವಾರ ಬಡ್ಸೀಟ್ ಹಾಕ್ತಾರೆ. ನಾ ಏನ್ ಅಗಸಿಗೆತ್ತಿನ? ಒಟ್ಟಿನಾಗೆ ನನ್ನ ಗ್ರಾಚಾರ. ಇನ್ನ ನಾ ಬತ್ತೀನಿ ಕಣ್ರವ.
ಸವಿತಾ ನಾಗಭೂಷಣ್ ಅವರ ಈ ಅಧ್ಯಾಯವನ್ನ ಕೇಳುವಾಗ ನನಗೆ ಡಾಕ್ಟರ್ ಶಿವರಾಮ್ ಕಾರಂತರ ಒಂದು ಸಂಗತಿ ನೆನಪಾಗ್ತದೆ. ನನಗೆ ಶಿವರಾಮ್ ಕಾರಂತರ ಒಂದು ಸಂಗತಿ ನೆನಪಾಗ್ತದೆ. ನನ್ನ ಮಗಳನ್ನು ನಾನು ಕರ್ಕೊಂಡೋಗಿದ್ದೆ. ಅವಳಿಗೆ ಆಗ 4 ವರ್ಷ. ಅವಳನ್ನು ಕರ್ಕೊಂಡು ಹತ್ತಿರ ಕರ್ಕೊಂಡು ಅವರು ಕೇಳಿದರು, ನಿನ್ನ ಹೆಸರೇನು? ಪ್ರಜ್ಞಾ. ಪ್ರಜ್ಞಾ ಅಂದರೆ ಹೊಟ್ಟೆಯೋ? ಅದು ಆ ಮಾತು ಯಾರಿಗೆ ಇಟ್ಟದ್ದು ಅಂದರೆ ನನಗೆ. ಮಕ್ಕಳಿಗೆ ಉಚ್ಚರಿಸ್ಲಿಕ್ಕೆ ಆಗದ ಹೆಸರನ್ನೇ, ಅವುಗಳಿಗೆ ಉಚ್ಚರಿಸ್ಲಿಕ್ಕೆ ಆಗದ ಹೆಸರನ್ನ ಇಡ್ತೀರಲ್ಲ ನೀವು. ಹಾಗೆ ಅವರು ವ್ಯಂಗ್ಯವಾಗಿ ಚುಚ್ಚುವಂಥದ್ದು ಆ ಕ್ಷಣದಲ್ಲೇ ಬಂದ್ಬಿಡ್ತದೆ ಅದು. ಈ ಪಾರು ಹೇಳಿದ ಕಥೆಯು ಹಾಗೆ ಉಚ್ಚರಿಸ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು, ಗ್ರಾಮ್ಯ ಕನ್ನಡ ಮತ್ತೆ
ಒತ್ತಕ್ಷರಗಳು ಇರುವಂತಹ ಹೆಸರನ್ನು ಇಡುವುದು ಒಳ್ಳೆಯದಲ್ಲ ಅನ್ನುವ, ಸುಲಭವಾಗಿ ಉಚ್ಚರಿಸ್ಲಿಕ್ಕೆ ಬರಬೇಕು ಅನ್ನುವಂಥದ್ದು.